ನಮ್ಮ ಜೊತೆಗೆ ಎರಡನೇ ದಿನ ಸಭೆ ಮುಗಿಸಿ ಇವತ್ತು ಈಶ್ವರ್ ಖಂಡ್ರೆ ಸಾಹೇಬರು ಬಂದಿದ್ದಾರೆ, ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರು. ಸರ್, ಇವತ್ತು ನಿಮ್ಮ ಜಿಲ್ಲೆಯಲ್ಲಿ ಎರಡು ಜನ ಶಾಸಕರು, ಯಾವ ರೀತಿ ಸಭೆಯಲ್ಲಿ ಚರ್ಚೆ ಆಯಿತು?
ಬೀದರ್ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಚರ್ಚೆ ಮಾಡಿದ್ದೇವೆ. ಅನುಭವ ಮಂಟಪ ನಿರ್ಮಾಣದ ಕಾಮಗಾರಿ ಇದೆ, ನೀರಾವರಿ ಯೋಜನೆಗಳಿದ್ದಾವೆ, ಶಿಕ್ಷಣ ಇದೆ, ಆರೋಗ್ಯ ಇದೆ, ಇತರ ಅಭಿವೃದ್ಧಿಪರ ಕೆಲಸ ಕಾರ್ಯಗಳಿದ್ದಾವೆ.
ಹ್ಞೂ
ನಮ್ಮ ಇಲಾಖೆ ಬಗ್ಗೆಯೂ ಚರ್ಚೆ ಮಾಡಿದ್ದೇವೆ, ಪೌರಾಡಳಿತ ಇಲಾಖೆ ಬಗ್ಗೆಯೂ ಚರ್ಚೆ ಮಾಡಿದ್ದೇವೆ.
ಹ್ಞೂ
ಭಾಳ ಸನ್ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಭಾಳಷ್ಟು ಇವತ್ತು ನಮಗೆ ಸಲಹೆಯನ್ನು ಕೊಟ್ಟಿದ್ದಾರೆ ಮತ್ತು ಉತ್ತಮ ಕಾರ್ಯ ಮಾಡಿದ್ದಕ್ಕಾಗಿ ಅಭಿನಂದಿಸಿದ್ದಾರೆ.
ಹ್ಞೂ
ಮತ್ತು ಅವರು ಸಭೆ ಕರೆದು ನಮ್ಮ ಅನಿಸಿಕೆಗಳು ಮತ್ತು ನಮ್ಮ ಜಿಲ್ಲೆಯ ಜನರ ಬೇಡಿಕೆಗಳನ್ನು ಕೇಳಿದ್ದಕ್ಕಾಗಿ ಅವರಿಗೆ ನನ್ನ ಪರವಾಗಿ, ಜಿಲ್ಲೆಯ ಜನರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಸರ್, ಸರ್ಕಾರಕ್ಕೆ ಎರಡು ವರ್ಷ ಸಂಭ್ರಮ ಆಗ್ತಿದೆ, ಈ ಅಧಿವೇಶನ ಕೂಡ ಬರ್ತಾ ಇದೆ, ಹೀಗಾಗಿ ಕೆಲವಿಷ್ಟು ಬೇಡಿಕೆಗಳಿರುವಂಥದ್ದು ಸಾಮಾನ್ಯವಾಗಿ.
ಭಾಳಷ್ಟು ಬೇಡಿಕೆಗಳಿದ್ದಾವೆ, ಒಂದಾದ ಮೇಲೆ ಒಂದು ಆ ಬೇಡಿಕೆಗಳನ್ನು ಆದ್ಯತೆ ಮೇರೆಗೆ ಪೂರೈಕೆ ಮಾಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತದೆ.
ಸರ್, ಅರಣ್ಯ ಇಲಾಖೆಯಿಂದ ಒಂದಿಷ್ಟು ಏನಾದರೂ ಶಾಸಕರು ನಿಮ್ಮ ಬೇಡಿಕೆಗಳು?
ಅರಣ್ಯ ಇಲಾಖೆ ಬಗ್ಗೆಯೂ ಚರ್ಚೆ ಆಗಿದೆ, ಮಾನವ ಪ್ರಾಣಿ ಸಂಘರ್ಷದ ಬಗ್ಗೆ ಚರ್ಚೆ ಆಗಿದೆ, ಹೆಚ್ಚಿನ ಅನುದಾನ ಕೊಡುವಂಥದ್ರ ಬಗ್ಗೆಯೂ ಚರ್ಚೆ ಆಗಿದೆ. ಮತ್ತು ಸಾವುಗಳು ಕಡಿಮೆ ಆಗಬೇಕು, ಅರಣ್ಯ ಸಂರಕ್ಷಣೆ ಮಾಡಬೇಕು, ಪರಿಸರ ಪ್ರಕೃತಿ ಸಂರಕ್ಷಣೆ ಮಾಡಬೇಕು ಅನ್ನುವಂಥದ್ದು ಇವತ್ತು ನಾವೆಲ್ಲರೂ ಅದರ ಬಗ್ಗೆ ಬಹಳಷ್ಟು ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೇವೆ.
ಸರ್, ನೀರಾವರಿ ಯೋಜನೆಗಳ ಬಗ್ಗೆ ಚರ್ಚೆ ಆಯಿತಾ ನೀವು?
ಬೀದರ್ ಜಿಲ್ಲೆಯಲ್ಲಿ ಗೋದಾವರಿ ಬೇಸಿನ್ ಅಡಿಯಲ್ಲಿ ನಮಗೆ ನೀರು ಹಂಚಿಕೆ ಮಾಡಿದ್ದಾರೆ. ನೀರು ಹಂಚಿಕೆ ಮಾಡಿದಂಥದ್ದು ಸಂಪೂರ್ಣವಾಗಿ ನೀರು ಪ್ರ ಬಳಕೆ ಮಾಡಿಕೊಳ್ಳಿಕ್ಕೆ ನಾನು ಪ್ರಸ್ತಾವನೆಯನ್ನು ಕೊಟ್ಟಿದ್ದೇನೆ. ಅದನ್ನು ಮುಂಬರುವಂಥ ಬಜೆಟ್ನಲ್ಲಿ ಅದನ್ನು ಅಳವಡಿಸಿ ಅದನ್ನು ಜಾರಿಗೆ ತರುವಂಥದ್ದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆಯನ್ನು ಕೊಟ್ಟಿದ್ದಾರೆ.
ಸರ್, ಕೆಲವೊಂದಿಷ್ಟು ಆರೋಪಗಳು ಕೇಳಿ ಬರ್ತದೆ, ಬಿ ಜೆ ಪಿಗೆ ಅನುದಾನ ಕೊಡ್ತಿಲ್ಲ, ಜೆ ಡಿ ಎಸ್ ಅವ್ರಿಗೆ ಅನುದಾನ ಕೊಡ್ತಾ ಇಲ್ಲ ಅನ್ನುವಂಥ.
ಎಲ್ಲರಿಗೆ ಅನುದಾನ ಕೊಟ್ಟು ಕೊಡಲಾಗಿದೆ. ಇವತ್ತು ನಮಗೂ ಕೊಟ್ಟಿದ್ದಾರೆ, ಬಿ ಜೆ ಪಿಗೂ ಕೊಟ್ಟಿದ್ದಾರೆ. ಅವರೇನು ಮಾಡಿದ್ದಾರೆ? ಅವರೇ ಹಾಕಿ ಕೊಟ್ಟಂಥ ಒಂದು ಇವತ್ತು ಪರಂಪರೆ ಇದು. ಸೊ ಹೀಗಾಗಿ ಅವರು ಆತ್ಮಾವಲೋಕನ ಮಾಡಿಕೊಳ್ಳಲಿ. ಸುಮ್ಮನೆ ವೃಥಾ ಅವರು ಹೇಳಿಕೆ ಕೊಡುವಂಥದ್ದು, ಆರೋಪ ಮಾಡುವಂಥದ್ದು ಸರಿಯಲ್ಲ.
ಸರ್, ಸುರ್ಜೇವಾಲ ಅವರ ಸಭೆ ಬಳಿಕ ಸಿ ಎಂ ಅವ್ರ ಸಭೆ ಮಾಡ್ತಿದ್ದಾರೆ, ಏನಾದರೂ ಅಭಿಪ್ರಾಯ ಸಂಗ್ರಹ ಆಗ್ತಿದೆಯಾ ಅಥವಾ ಏನಾದರೂ ಸಿ ಎಂ ಬದಲಾವಣೆ ವಿಚಾರಕ್ಕೆ ಏನಾದರೂ ಚರ್ಚೆ ಆಗ್ತಿದೆ?
ಆ ಪ್ರಶ್ನೆನೇ ಇಲ್ಲ. ಸುಮ್ಮನೆ ಯಾವುದು ಅಪ್ರಸ್ತುತವಾದಂಥ ವಿಚಾರಗಳ ಬಗ್ಗೆ ನೀವು ಕೇಳೋದೇ ತಪ್ಪು.
Right sir, thank you. ಇದಿಷ್ಟು ಅರಣ್ಯ ಸಚಿವರಂತ ಈಶ್ವರ್ ಖಂಡ್ರೆ ಅವರ ಮಾತು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.